ಇನ್ನು ಇದು ಇಲ್ಲಿಂದ ಸೆಂಟ್ರಲ್ ತನಕ ಹೋಗಿದೆ, ದಿಲ್ಲಿ ತನಕ ಹೋಗಿದೆ. ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಬಿಜೆಪಿ ನಾಯಕರು ಕೇಂದ್ರ ಗೃಹ ಸಚಿವರಿಗೆ ಎಲ್ಲ ವಿವರಗಳನ್ನು ಕೊಟ್ಟಿದ್ದಾರೆ, ವರದಿ ಕೊಟ್ಟಿದ್ದಾರೆ. ಧರ್ಮಸ್ಥಳದ ತಲೆಬುರುಡೆಯಿಂದ ಹಿಡಿದು SIT ತನಿಖೆಯ ತನಕ, ಮಂಡ್ಯ ಮದ್ದೂರಿನಲ್ಲಿ ಆದಂಥ ಗಲಾಟೆ ತನಕ ಎಲ್ಲ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ ಅಮಿತ್ ಶಾ ಅವರಿಗೆ. ರಾಜ್ಯದಲ್ಲಿ ಈ ರೀತಿ ಗದ್ದಲ ಗಲಾಟೆಗಳಾಗ್ತಾ ಇವೆ, ಕೊಪ್ಪಳ ಜಿಲ್ಲೆಯಲ್ಲಿ ಯುವಕ ಗವಿಸಿದ್ದಪ್ಪನ ಕೊಲೆ ಆಯಿತು, ಎಲ್ಲೆಲ್ಲಿ ಯಾವ್ಯಾವ ಡೆವಲಪ್ಮೆಂಟ್ಗಳಾದವು, ಇನ್ಸಿಡೆಂಟ್ಗಳಾಗಿದೆ, ಎಲ್ಲದರ ವಿವರಗಳನ್ನು ಕೊಟ್ಟಿದ್ದಾರೆ. ಇದರರ್ಥ ಅಂದರೆ ರಾಜ್ಯದಲ್ಲಿ ಕಾನೂನು ಸ್ಥಿತಿ ಹದಗೆಡ್ತಾ ಇದೆ ಅಂತ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ. ಎಲ್ಲ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಗವಿಸಿದ್ದಪ್ಪನ ಮರ್ಡರ್ ಆಯಿತು, ಆ ಡೆವಲಪ್ಮೆಂಟ್ಗಳು, ಅದಾದ ಮೇಲೆ ಏನು ಅಂದರೆ ಇಲ್ಲಿ ಗದ್ದಲ ಗಲಾಟೆಗಳಾಗ್ತಿರುವಂಥದ್ದು, ಜೊತೆಗೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ತನಿಖೆ ನಡೀತಾ ಇದೆ ಅದರ ಬಗ್ಗೆನೂ ಕೂಡ ನಾನು ಹೇಳ್ತಾ ಇದ್ದೆ. ಈ ಕಾಂಗ್ರೆಸ್ಸಿನ ಧರ್ಮ ಸಂಕಟದ ಬಗ್ಗೆ ಜಾಗೃತವಾಗಿರಬೇಕು. ಹಿಂದೂ ಕೂಡ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಘಟನಾವಳಿಗಳಾದಾಗ ಎಷ್ಟರ ಮಟ್ಟಿಗೆ ಅದನ್ನು ಜನರು ಸೀರಿಯಸ್ ತಗೊಂಡಿದ್ರು ಯೋಚನೆ ಮಾಡಿ. ಸರ್ಕಾರ ಎಡವಿದೆ, ನೋ ಡೌಟ್. ನೀವು ಗಣೇಶ ಇದಕ್ಕೆ ನೀವು ಷರತ್ತುಗಳನ್ನು ವಿಧಿಸಿಬಿಟ್ರೆ, DJ ಹಾಕಬಾರ್ದು, ಹಾಗೆ ಹಿಂಗೆ ಮೆರವಣಿಗೆ ಮಾಡಬಾರ್ದು, ವರ್ಷಕ್ಕೊಂದು ಹಬ್ಬ ಬಿಡ್ತಾರಾ, ಬೇಡ ಅಂದಷ್ಟು ಕೂಡ ಮಾಡ್ತಾರೆ, ಅದು ಗೊತ್ತಿದೆ ತಾನೇ ನಿಮಗೆ. ಅದ್ರ ಬದಲಾಗಿ ಯಾವ್ಯಾವ ರೀತಿ ನಾವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೀವಿ, ಯಾವ್ಯಾವ ರೀತಿ ಸಂಪೂರ್ಣವಾಗಿ ನಾವು ಇದನ್ನು ಶೂಟಿಂಗ್ ಮಾಡ್ತಾ ಇದ್ದೀವಿ, ಎಲ್ಲರ ಮೇಲೆ ಎಷ್ಟರ ಮಟ್ಟಿಗೆ ನಿಗಾ ಇಟ್ಟಿದ್ದೀವಿ, ಯಾರ್ಯಾರು ಈ ರೀತಿ ಕ್ರಿಮಿನಲ್ಗಳಿದ್ದಾರೆ ಅದರ ಹಿನ್ನೆಲೆಯವರು ಅವರವರ ಮನೆಯವರು ಸೇರಿಸ್ಕೊಂಡಂಗೆ ನಿಮ್ಮ ನಿಮ್ಮ ಮನೆಗಳ ಮೇಲೆ ಕಣ್ಣಿಟ್ಟಿದ್ದೀವಿ. ಕೆಲವ್ರನ್ನ ವಶಕ್ಕೆ ಪಡೆದು ಒಳಗಡೆ ಹಾಕೋದು, ಫಸ್ಟು ಗಣಪತಿ ಹಬ್ಬ ಮುಗಿಯೋ ತನಕ, ಈ ಮೆರವಣಿಗೆಗಳು ಮುಗಿಯೋ ತನಕ ನಿಮ್ಮನ್ನು ಹೊರಗಡೆ ಬಿಡಲ್ಲ ಅಂತ ಮಾಡೋಕ್ಕಾಗಲ್ವಾ? ಮಾಡ್ಬೋದು. ಮೈಸೂರು ಉದಯಗಿರಿ ಗಲಭೆ, ನಾಗಮಂಗಲದ ಕೋಮು ಗಲಭೆ, ಪ್ರಕರಣ ನಂಬರ್ 3 ಮದ್ದೂರು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಆದಂಥ ಗದ್ದಲ ಗಲಾಟೆ, ನಂಬರ್ 4 ಧರ್ಮಸ್ಥಳದ ಬುರುಡೆ ಪ್ರಕರಣ, ನಂಬರ್ 5 ಗಣೇಶನ ಹಬ್ಬವನ್ನೇ ಇವರು ಟಾರ್ಗೆಟ್ ಮಾಡಿರುವಂಥದ್ದು, DJ ಗೀಜೆ ಅದಕ್ಕೆಲ್ಲ ಕಡಿವಾಣ ಹಾಕಿರೋದು, ಚಾಮುಂಡಿ ಬೆಟ್ಟ ಹಿಂದೂ ಆಸ್ತಿಯಲ್ಲ ಅಂದಿರೋದು, ಮೈಸೂರು ದಸರಾ ಉದ್ಘಾಟನೆಗೆ ಜೊತೆಗೆ ಇನ್ನೊಬ್ಬರನ್ನ ಕರೆಸಿ ಅಂತಂದ್ರೂ ಕೂಡ ಇಲ್ಲ, ನಾವು ಕರೆಸಿದವರೇ ಬರಬೇಕು ಅನ್ನೋ ರೀತಿಯಲ್ಲಿ ಹಠ ಹಿಡಿದಿರೋದು, ಭಾನು ಮುಷ್ತಾಕ್ ಅವ್ರನ್ನೇ ಕರೆಸಿರೋದು, ಇವೆಲ್ಲವೂ ಕೂಡ BJP ಮತ್ತು JDSಗೆ ಅಸ್ತ್ರ. ಹಲವು ಘಟನೆಗಳಿಂದಾಗಿ ಒಂದು ಲೆಕ್ಕದಲ್ಲಿ ಹಿಂದೂ ವಿರೋಧಿ ಪಟ್ಟ ಒಂದು ಸರಿ ಜ್ಞಾಪಿಸ್ಕೊಳ್ಳಿ, ಬರೀ ಕೇವಲ ಗಿರೀಶ್ ಕಾರ್ನಾಡ್ ಒಂದು ಸರಿ ವಿಧಾನಸೌಧದಲ್ಲಿ ನಿಂತು ಇಲ್ಲ ಇಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಕೆಂಪೇಗೌಡರ ಹೆಸರಿಡೋದ್ರ ಬದಲು ಟಿಪ್ಪು ಹೆಸರಿಡಿ ಅಂದಿದ್ದಕ್ಕೆ ಏನಾಯಿತು? ಮುಂದಿನ ಬೆಳವಣಿಗೆಗಳು? ಸ್ವತಃ ಮುಖ್ಯಮಂತ್ರಿಗಳೇ ಅಂತರ ಕಾದ್ಕೊಂಡ್ರು, ಸಾವಾಸವೇ ಬೇಡ ಅಂತ. ಇದು ನಮ್ಮ ಹೇಳಿಕೆ ಅಲ್ಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ರಾಜ್ಯ ಸರ್ಕಾರಕ್ಕೆ ಮುಜುಗರ ಆಯಿತು. ಕಾಂಗ್ರೆಸ್ ನಾಯಕರು ಮುಜುಗರ ಪಟ್ಟರು, ಯಾಕಪ್ಪ ಕರೆಸಿದ್ವಿ, ಯಾಕಿಂತ ಸ್ಟೇಟ್ಮೆಂಟ್ಗಳು ಬೇಕಿತ್ತು ಅಂತ. ಗೊತ್ತಿರುತ್ತೆ ನಿಮಗೆ, ಗೊತ್ತಿದ್ದು ಅದನ್ನು ಮಾಡ್ತೀರಿ. ಓಲೈಕೆ ಅನ್ನುವಂಥದ್ದು ಅದನ್ನು ಓಲೈಕೆ ಅನ್ನೋದು ಬೇಡ ಬಿಡಿ. ಆಯ್ತಪ್ಪ ನಿಮ್ಮ ಕನ್ಸರ್ನ್ ಅಂದ್ಕೊಳ್ಳಿ, ಆಯ್ತಪ್ಪ ನೀವು ಹಿಂಗೆ ಗೊತ್ತಾ, ನೀವು ಧರ್ಮ ಧರ್ಮಗಳ ನಡುವೆ ಬೆಸೆಯುವಂಥ ಬಂಧ ಸಂಬಂಧ ಅಂದ್ಕೊಳ್ಳಿ. ಆದರೆ ಈ ರೀತಿ ಮಾಡಬೇಕು ಅನ್ನೋ ರೀತಿಯಲ್ಲೇ ಮಾಡೋಕ್ಕೆ ಹೋಗುವಂಥದ್ದು ಇದೆಯಲ್ಲ, ತಪ್ಪು ಸಂದೇಶ ರವಾನಿಸ್ಬಿಡುತ್ತೆ. ಈಗ ನೋಡಿ, ಈಗ ಅರೆಸ್ಟ್ಗಳಾಗ್ತವ, ಅಲ್ಲಿ ಮತ್ತೆ ಎದ್ದೇಳುತ್ತೆ ಕೂಗು. ಅವ್ರನ್ನ ಅರೆಸ್ಟ್ ಮಾಡಿದ್ರಿ, ಇವ್ರ ಅರೆಸ್ಟ್ ಮಾಡಿದ್ರಿ, ಇವ್ರನ್ನ ಯಾಕೆ ಮಾಡಿದ್ರಿ, ಅವ್ರನ್ನ ಯಾಕೆ ಮಾಡಿದ್ರಿ, ಅಪ್ ಟು ಎಲ್ಲಿ ತನಕ ಬಂದು ನಿಲ್ಲುತ್ತೆ ಇದು? ಅದನ್ನು ಯೋಚನೆ ಮಾಡಬೇಕು.